ಹತ್ರ ಒಂದು ವಿನಂತಿ, ಇಷ್ಟು ಜನ ಅಭಿಮಾನಿಗಳು ಗಣೇಶ್ ಸರ್ ಫ್ಯಾನ್ಸ್ ಬಂದಿದ್ದಾರೆ, ಒಂದಿಬ್ಬರನ್ನಾದ್ರೂ ಸ್ಟೇಜ್ ಮೇಲೆ ಕರೆಸಿ ಮಾತಾಡ್ಬೇಕು, ಅವಾಗ್ಲೇ ನಮ್ಮ ಈವೆಂಟ್ಗೂ ಒಂದು ಅರ್ಥ ಅಲ್ವಾ? ಯಾರನ್ನ ಕರಿತೀವಿ ಅನ್ನೋದನ್ನ ನಾನು ನವರಸನವರಿಗೆ ಜವಾಬ್ದಾರಿಯನ್ನು ಕೊಡ್ತೀನಿ. ನಾನು ಕ್ರೌಡಿಂದ ಎಗರ್ಕೊಂಬರ್ಬೇಕಾ? ಯಶನ ಯಾರು? ಎಲ್ಲಿ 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 ಎಲ್ಲಿ? ನೀವು ನಾಲ್ಕು ಕೈ ಎತ್ತಿರೋದ್ರಿಂದ ನೀವು ಬನ್ನಿ ಸರ್, ಬನ್ನಿ, ನೀವು ಬನ್ನಿ. ನೆಕ್ಸ್ಟ್ ಏ ಯಾರೋ ಒಂದು ಹುಡುಗಿ, ಬನ್ನಿ ಮೇಡಮ್, ಬನ್ನಿ ಬನ್ನಿ ಬನ್ನಿ. How sweet sir. ಕರ್ದಿದ್ ನಾನು, ರೂಲ್ಸ್ ಪ್ರಕಾರ ನೀವು ಫಸ್ಟ್ ಇಲ್ಲಿ ಬರ್ಬೇಕು. ನೀವು ಹೋಗ್ಬಿಟ್ಟು ನಿಮ್ ಫೇವ್ರೆಟ್ ಸ್ಟಾರ್ನ ತಪ್ಕೊಂಡ್ಬಿಟ್ಟು ಸೈಕಲ್ ಗ್ಯಾಪಲ್ಲಿ ಕಿಸ್ಸೆಲ್ಲ ಕೊಟ್ಬಿಟ್ಟು ಬಂದ್ರಿ. ಶಿಲ್ಪಾ ಮೇಡಮ್ಗೆ ಏನ್ ಹೇಳಿ, ಅವ್ರು ಕೇಳ್ತಾರೆ ಯಾವ್ದಿದು ಪರ್ಫ್ಯೂಮ್ ಹೊಸದಾಗಿ ಕೇಳ್ತೀಯ ಅಂತ, ನನಗೆ ಸ್ಮೆಲ್ ಬರ್ತಾ ಇದೆಯಲ್ಲ ಅಂತೇಳಿ. ಎನಿವೇಸ್, ನಿಮ್ಮ ಹೆಸರು?
ಮೇಡಮ್ ಸಾಗರ್.
ಸಾಗರ್, ಏನ್ ಮಾಡ್ಕೊಂಡಿದ್ದೀರಾ?
ಮೇಡಮ್ ನಾನು ಸೆಸ್ಕಾಮಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಆಕ್ಚುಲಿ ಆರ್ಟಿಸ್ಟ್ ನಾನು, ರಂಗಾಯಣ.
ಏ ಹೌದಾ, ರಂಗಾಯಣದಲ್ಲಿ ಕಲಾವಿದ್ರಾ? ಹಾ ಹಾ, ಅದಕ್ಕೆ ಆ ಕಲೆ ನಿಮ್ಮನ್ನ ಸೆಳೆದಿದ್ದು, ಅಂತ ಕಲಾವಿದನಿಗೆ ನೀವು ಫ್ಯಾನ್ ಆಗಿದ್ದು. ಸೊ ಗಣೇಶ್ ಸರ್ ಅಂದ್ರೆ ಯಾಕೆ ಅಷ್ಟಿಷ್ಟ ನಿಮ್ಗೆ?
ಮೇಡಮ್ ನಂಗೆ ತುಂಬಾ ಇಷ್ಟ Ganesh sir. We love you forever Ganesh sir, I love you so much madam.
Producer sir, I demand helmet for me and some safety guardian. Please build a wall.
Madam
ರೀ ನವರಸನವರೇ, ಇವೆಂಟ್ ಮಾಡ್ತಿರ್ತಾನೆ, ಇಲ್ಲಿ ಒಂದು ಗೋಡೆ ಎತ್ತಾನೆ ಇಲ್ಲಿ, ಇವ್ರು ನನಗೆ ಬಾಡಿ ಬಿಡ್ತಾರೆ.
ಮೇಡಮ್ ಯಾಕಂದ್ರೆ ಸರ್ ಬರ್ತಡೇ ಸುಮಾರು,
ಹಾ ಸರ್, ಒಂದ್ ನಿಮಿಷ, ಇದು ನಿಮ್ಮ ಮೈಕ್.
ಯಾಕಂದ್ರೆ ಸುಮಾರು ವರ್ಷ ಅವ್ರ ಬರ್ತಡೇ ಮಿಸ್ ಮಾಡ್ಕೊಂಡಿದ್ದೀವಿ.
ಓಕೆ.
ಅಷ್ಟು ವರ್ಷದ ಎನರ್ಜಿ ಇವತ್ತು ನನ್ನಲ್ಲಿ ತುಂಬಿಕೊಂಡಿದೆ.
ಹಾ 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 ಹಾ
ಆಕ್ಚುಲಿ ನಮ್ಮ ಟೀಮ್ ಇದೆ, ಆಕ್ಚುಲಿ ಗಣೇಶ್ ಅವರ ದೊಡ್ಡ ಫ್ಯಾನ್ಸ್ ನಾವು. ಯಾವುದೇ ಸಿನಿಮಾ ಬಂದ್ರು ಹಾಲು ಉಯ್ಯೋದಾಗ್ಬೋದು, ಹಾರ ಹಾಕೋದಾಗ್ಬೋದು, ಪ್ರತಿಯೊಂದು ಜವಾಬ್ದಾರಿ ನಿಂತು ಸಿನಿಮಾ ಟಿಕೆಟ್ ಎಲ್ಲ ಕೊಡಿಸಿ ಮತ್ತೆ ಬರ್ತಿದ್ವಿ ನಾವು.
ಹಾ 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 ಸರಿ, ಈಗ ಒಂದು ಬ್ರೇಕಿಂಗ್ ಪರ್ಫಾರ್ಮೆನ್ಸ್ ಅಂತೂ ಮಾಡಿದ್ರಿ ನನ್ನ ಮೈಕ್ನ ಕೆಳಗಡೆ ಹಾಕಿ.
Yes ma'am.
ಇದ್ರ ಬಜೆಟ್ ಅವ್ರ ಪ್ರೊಡ್ಯೂಸರ್ ಅವ್ರ ಹತ್ರ ಇಸ್ಕೊಳ್ಳಿ, ಓಕೆನಾ?
Okay ma'am.
But ಇವಾಗ ನೀವು ಗಣೇಶ್ ಸರ್ ಅವರ ದೊಡ್ಡ ಫ್ಯಾನ್ ಆಗಿರೋದ್ರಿಂದ, ನೀವು ಕೂಡ ಒಬ್ಬ ಕಲಾವಿದ ಆಗಿರೋದ್ರಿಂದ, ನಮ್ಮ ಟೀಮ್ ಅವರು ಗಣೇಶ್ ಸರ್ ಅವರ ಯಾವ್ದಾದ್ರು ಒಂದು ಹಾಡನ್ನ ಪ್ಲೇ ಮಾಡಿದ್ರೆ ಅದಕ್ಕೆ ನೀವು ಒಂದೆರಡು ಸ್ಟೆಪ್ ಅಥವಾ ಮೂಮೆಂಟ್ ಎಕ್ಸ್ಪ್ರೆಷನ್ ಮಾಡಿ ನೋಡೋಣ.
Yes ma'am. Yes ma'am. Okay ma'am. ಅದಕ್ಕೆ ನಾನು ಒಂದು ಸಾಂಗ್ ಆಡ್ತೀನಿ ಮೇಡಮ್, ಸಾಂಗ್ ಜೊತೆ ಮ್ಯಾಮ್.
ಇಲ್ಲ ಬೇಡ ಸರ್, ಮೈಕ್ ಬೇರೆ ಹೊಡೆದಾಕಿದ್ರಿ, ಸ್ಪೀಕರ್ ಹೊಡೆದೋದ್ರೆ
ಇಲ್ಲ ಏನಿಲ್ಲ ಮೇಡಮ್. ಅನಿಸುತ್ತಿದೆ ಯಾಕೋ ಇಂದು.
ಯಾಕೆ ಯಾಕೆ ಯಾಕೆ? ಮುಂದೆ ಬನ್ನಿ.
ಮೇಡಮ್ ಬಾಸ್ ಸಿಕ್ಕಿರೋ ಜೋಶಲ್ಲಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಮ್ಯಾಮ್.
ಹಾಡಿ ಹಾಡಿ
ನೀವೇನೆ ನಮ್ಮವರೆಂದು ಮಾಯದ ಲೋಕದಿಂದ ನಮಗಾಗೆ ಬಂದವರೆಂದು, ಆಹಾ ಎಂತ ಮಧುರ ಯಾತನೆ, ಕೊಲ್ಲು ಹುಡುಗಿ ಒಮ್ಮೆ ನನ್ನ ಹಾಗೆ ಸುಮ್ಮನೆ ಅನಿಸುತ್ತಿದೆ ಯಾಕೋ ಇಂದು.
ಸರ್. ನನಗೆ ಅನಿಸ್ತಾ ಇದೆ ಮೇಲ್ಗಡೆ ಮನೇಲಿ ತುಂಬಾ ಚೆನ್ನಾಗಿ ಆಡಿದ್ರಿ, ಈ ಕೆಳಗಡೆ ಮನೆ ಬರ್ಬೇಕಾದ್ರೆ ಅವ್ರಿಗೆ ಫ್ಯಾನ್ ಆಗ್ಬಿಟ್ಟು ಅವ್ರು ಎಕ್ಸೈಟ್ ಆಗ್ಬಿಟ್ರು. ಈಗ ಸಾಂಗ್ ಪ್ಲೇ ಮಾಡ್ತೀನಿ, ಎರಡು ಸ್ಟೆಪ್ ಹಾಕ್ತೀರಾ?
ಎಸ್ ಮ್ಯಾಮ್, ಖಂಡಿತ
ಹಾ, ಇದು ಜೋಶ್ ಅಂದ್ರೆ. ಸರ್, ಯಾರಲ್ಲಿ ನಮ್ಮ ಸೌಂಡ್ ಅಲ್ಲಿ ಒಂದು ಸಾಂಗ್ ಹಾಕಿ ಸರ್.
ಮೇಡಮ್.
ಸೌಂಡ್ ಅವ್ರು ಎಲ್ಲಿದ್ದಾರೆ? ಹೌದು,
ಮೇಡಮ್ ಮೈಕ್
ಪಕ್ಕದಲ್ಲಿ ಹೀರೋಯಿನ್ ಏನಾದ್ರು ಬೇಕಾಗ್ಬೋದಾ ನಿಮಗೆ?
ಪರವಾಗಿಲ್ಲ ಮ್ಯಾಮ್.
ಇರ್ಲಿ ಅಂತೀರಾ? ಬೇಡ ಅಂತ ಹೇಳ್ತಾ ಇಲ್ಲ, ಇರ್ಲಿ ಅಂತಿದ್ದೀರಾ. ಓಕೆ, ಪರವಾಗಿಲ್ಲ, ಇವ್ರು ಚೆನ್ನಾಗಿದ್ದಾರೆ, ಬನ್ನಿ ಮೇಡಮ್.
ಸಾಗರ್, ಲಡ್ಡು ಬಂದು ಬಾಯಿಗೆ ಬಿತ್ತಾ? ಇವ್ರ ಹತ್ರ ಮಾತಾಡ್ಬಿಟ್ಟು ಸಾಂಗ್ ಹಾಕ್ತೀನಿ, ಇಲ್ಲೇ ಇರಿ. ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ಭೂಮಿಕಾ.
ಭೂಮಿಕಾ, ನಿಮ್ಗೆ ಗಣೇಶ್ ಸರ್ ಅಂದ್ರೆ ಯಾಕೆ ಅಷ್ಟೊಂದು ಇಷ್ಟ?
ಅವ್ರದ್ದು ಎಷ್ಟೊಂದು ಮೂವೀಸ್ ನೋಡಿದ್ದೀನಿ, ಎಷ್ಟು ಲವ್ಲಿಯಾಗಿ ಕಾಣಿಸ್ತಾರೆ ಅಂತ. ಅದು ತುಂಬ ಆ ನೇಚರ್ ಅದರಲ್ಲೇ ಗೊತ್ತಾಗುತ್ತೆ, ಲೈಕ್ ಮೂವಿನೇ ಗೊತ್ತಾಗುತ್ತೆ ಅವ್ರು ಅಷ್ಟು ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡ್ತಾರೆ. ಸೊ ಅವ್ರ ಫೇವ್ರೆಟ್ ಮೂವಿ ನಂದು ಲೈಕ್ ಇವತ್ತಿಗೂ ಚಲುವಿನ ಚಿತ್ತಾರ ನಾನು ನೋಡ್ತಿರ್ತೀನಿ ಯಾವಾಗಾದ್ರೂ ಪ್ಲೇ ಆದಾಗ ಯಾವುದೋ ಚಾನಲಲ್ಲಿ.
ನೀವ್ ಎಷ್ಟನೇ ಸ್ಕೂಲಲ್ಲಿ ಓದ್ತಿರೋದು?
ಮತ್ತು Degree first year.
Okay okay, ಹೈಸ್ಕೂಲೆಲ್ಲ cross ಆಗಿದೆ ಸರ್, ಏನ್ ತೊಂದರೆ ಇಲ್ಲ. ಸೊ ಇವಾಗ್ಲೂ ನೋಡ್ಕೊಂಡ್ ಬಂದ್ರೆ, ಇವತ್ತು ನೋಡ್ತಿದ್ರ ಚೆಲುವಿನ ಚಿತ್ತಾರ?
ಯಾವಾಗಾದ್ರೂ ಲೈಕ್ ಚಾನಲಲ್ಲಿ ಬಂದಾಗ ನೋಡ್ತೀನಿ,
ಮಿಸ್ ಮಾಡದೆ ನೋಡ್ತೀರಾ ನೀವು? ಓಕೆ, ಸೊ ಹಂಗಂದ್ರೆ ಈ ಹೊಸ ಚಿತ್ರ ಬರ್ತಿದೆ, ಅದನ್ನು ನೋಡ್ಬೇಕು ನೀವು.
ಡೆಫಿನೆಟ್ಲಿ ನೋಡ್ತೀನಿ.
ಓಕೆನಾ? ಕೃಷ್ಣ ಪ್ರಣಯ ಸಖಿ ಕೂಡ ನೋಡ್ಬೇಕು.
ಇನ್ನೂ ಎಷ್ಟೊಂದು ನೋಡಿದ್ದೀನಿ, ಚಮಕ್ ಮೂವಿ, 99, ಗಾಳಿಪಟ ಎಲ್ಲ ನೋಡಿದ್ದೀನಿ.
ಹಾ, ಲವ್ಲಿ. ಈಗ ಇವರು ಗಣೇಶ್ ಸರ್ ಅಭಿಮಾನಿ, ಓಕೆನಾ? ನೀವು ಅಭಿಮಾನಿ. ನಾವ್ ಯಾಕೆ ಇಬ್ರು ಅಭಿಮಾನಿಗಳಿಗೆ ಈ ಸ್ಟೇಜ್ ಮೇಲೆ ಒಂದು ಹಾಡು ಹಾಕಿ ಒಂದು ಒಳ್ಳೆ ಮೂಮೆಂಟ್ ಅನ್ನ ಕ್ರಿಯೇಟ್ ಮಾಡಬಾರ್ದು ಅಲ್ವಾ? ಏ, ನಿಮ್ಗೆ ಡಾನ್ಸ್ ಎಲ್ಲ ಬರಲ್ವಾ?
ಇಲ್ಲ ಇಲ್ಲ, ಬರುತ್ತೆ ಬಡ್ಡಿ ಆಗಲ್ಲ.
ನಾನು ಒಂದ್ ವಿಷಯ ಹೇಳ್ತೀನಿ, ಬನ್ನಿ ಇಲ್ಲಿ. ತುಂಬಾ ಒಳ್ಳೆ ಹುಡುಗ, ಅವ್ನಿಗೆ ಆಲ್ರೆಡಿ ಮದ್ವೆಯಾಗಿ ಮಕ್ಳಿದೆ. ಹಾ, no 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 dangerous, okay?
ನೀವು ಡಾನ್ಸ್ ಮಾಡಿ ನಮ್ಮ ಜೊತೆ.
ಛೇ, ಇಬ್ರು ಮಧ್ಯದಲ್ಲಿ ನಂದೇ ನಮ್ಮ ಕೆಲಸ. ಮ್ಯೂಸಿಕ್ ಕುಡಿ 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 ಕುಡಿ, ಬರಲ್ಲ ಕುಡಿ. ಮ್ಯೂಸಿಕ್ ಹಾಕಿ, ಮ್ಯೂಸಿಕ್. ನವರಸನ್ ಸಾಂಗ್ ಹಾಕಿ. ಹಲೋ, ಸಾಂಗ್ ಹಾಕಿ ಮೇಡಮ್. ಸಾಂಗ್ ಸಾಂಗ್, ಹೌದೌದು.
ಹೊಟ್ಟೋಗಿಲ್ಲೋ ಹುಡುಗಿಲೆಲ್ಲ ತಿರ್ಗಾ ವಾಪಸ್ ಬಂದವಳಲ್ಲ, ಎಲ್ಲ ನಿನ್ನ ಆಶೀರ್ವಾದ. ದೇವ್ಲೆ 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 ಪಾರ್ಟಿ ಮಾಡೋ ಟೈಮಿನಲ್ಲಿ ನಿನ್ನ ಕಾಲ ಮಲಿಯಂಗಿಲ್ಲ, ನಿಂಗೇನು ಧನ್ಯವಾದ. ದೇವ್ಲೆ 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 ದೇವ್ಲೆ. ಒಂದೇ ಪ್ರೇಮವಿದು ತಿನ್ನಂಗಲ್ಲ ಉಂಡಂಗಲ್ಲ, ಒಂದು ಒಲೆ ಬಲ್ಸ ಕುಂದಂಗಿಲ್ಲ ನಿಲ್ಲಂಗಿಲ್ಲ, ಏನು ನಿನ್ನ ಸೃಷ್ಟಿ ಲೀಲೆ ಗೊತ್ತಾಗಿಲ್ಲ, ನೀನೇ ಬಂದು ಪ್ರೀತಿಸ್ಬೇಕಾ ಪ್ರೀತಿಸ್ಬಾರ್ದ ಕಲ್ಲಂತಾಗಿ ಹೇಳುವುದೇ. ಹೋಗಿಲ್ಲೋ ಹುಡುಗಿಲೆಲ್ಲ ತಿರ್ಗಾ ವಾಪಸ್ ಬಂದವಳಲ್ಲ, ಎಲ್ಲ ನಿನ್ನ ಆಶೀರ್ವಾದ. ದೇವ್ಲೆ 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 ದೇವ್ಲೆ.
ಸೂಪರ್. ಏ ಸಾಗರ್ ಹಾಗೂ ಭೂಮಿ ಅವರ ಎನರ್ಜಿಗೆ ಒಂದು ದೊಡ್ಡ ಚಪ್ಪಾಳೆ. ವೆರಿ ಗುಡ್. ನಂಬರ್ ಇಸ್ಕೋ. Thank you Sagar. ಕೊಡಬೇಡಿ ನಂಬರು, ಹುಷಾರು. Bye bye, thank you, thank you so much.